ಜೀವನ ಅಂತಂದಮೇಲೆ ಕಷ್ಟ ಗ್ಯಾರಂಟಿಡ್, ಸುಖಕ್ಕಿಂತ ಜಾಸ್ತಿ ಕಷ್ಟ ಗ್ಯಾರಂಟಿಡ್. ಬಟ್ ಬುದ್ಧಿವಂತರಾದರೆ ಬ್ಯಾಲೆನ್ಸ್ ಮಾಡ್ತಾರೆ. ಕಿಡ್ನಿ ಲಿವರ್ ಫೇಲ್ಯೂರ್ಗಳಿದಾವಲ್ಲ, ಯಾರಿಗೂ ಬರಬಾರ್ದು ಈ ಕಾಯಿಲೆ. ಮನೆಗಳು ಮಾರ್ಕೊಂಬಿಟ್ಟವ್ರಿ ಜನ. ಒಂದು ಡಯಾಲಿಸಿಸ್ ಸಾವಿರ ರೂಪಾಯಿ ಆಗುತ್ತೆ ರೀ. ಎಷ್ಟೋ ಜನ ತುಂಬ ಶ್ರೀಮಂತರಿರ್ತಾರೆ ರೀ, ನನ್ನ ನನ್ನ ಕ ಸರ್ಕಲಲ್ಲಿದ್ದಾರೆ, ಭಿಕ್ಷುಕರ ಥರ ಬದುಕ್ತಾರೆ. ಎಂಬತ್ತೆಂಟನಲ್ಲಿ ದೇಶ ಬಿಟ್ಟು ನೋಡಿದ್ದಲ್ವಾ, ದೇಶದಿಂದ ಹೊರಗಡೆ ಹೋಗಿದ್ದು. ಆಗಿನ ಭಾರತಕ್ಕೂ ಈಗಿನ ಭಾರತಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ, ಹಗಲು ರಾತ್ರಿ ವ್ಯತ್ಯಾಸ ಇದೆ. ಈಗ ಇವತ್ತು ಒಬ್ಬೊಬ್ಬ ರಾಜಕೀಯ ವ್ಯಕ್ತಿ ಅವನ ಅಧಿಕಾರದಲ್ಲಿರಲಿ ಅಧಿಕಾರದಲ್ಲಿ ಇಲ್ಲದೇ ಇರಲಿ, ಅವನು ನೆಮ್ಮದಿಯಾಗಿ ಮಲಗಬೇಕಂದ್ರೆ ಸೈನಿಕರ ಕಾರಣ. ಅವನು ಇವತ್ತೊಂದು ಹೊತ್ತು ಊಟ ತಿಂತಾವನೆ ಅಂದರೆ ಆ ರೈತರ ಕಾರಣ. ಯಾರೇ ಆಗಿರ್ಬೋದು, ಅವನು ಕೋಟ್ಯಾಂತರ ರೂಪಾಯಿ ಹಣ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಮುಂದೆ ಅದೇ ಈಗ ಇಲ್ಲಿ ಒಂದು ಪ್ರಕೃತಿದು ಇಲ್ಲಿ ಮಸಿನಗುಡಿನಲ್ಲಿ ಒಂದು ಪ್ರಕೃತಿ ಪ್ರಾಜೆಕ್ಟ್ ಇದೆ, ಹೆಲ್ಪ್ ಮಾಡೋದು. ಇದು ಲ್ಯಾಂಟ್ರಿನ್ ಅಂತ ಒಂದು ಇದೆ, ಅದು ಕಪ್ಪು ಕಪ್ಪುದು ಗಸ ಹಣ್ಣು ಬರುತ್ತಲ್ಲ, ಮುಳ್ಳುಗಿಡ ಇಲ್ಲೆಲ್ಲ ಬೆಳೀತದಲ್ಲ, ಅದು ಈಗ ಕಾಡಲ್ಲಿ ಎಲ್ಲ ಕಡೆ ಹಬ್ಕೊಂಡ್ಬಿಟ್ಟಿದೆ.
ಹೌದು ಹೌದು ಹೌದೌದು
ಅದು ಹಬ್ಬದ ಮೇಲೆ ಅದ್ರ ಕೆಳಗಡೆ ಹುಲ್ಲು ಮೇ ಹುಲ್ಲು ಬೆಳೆಯಲ್ಲ, ಮತ್ತು ಜಿಂಕೆಗಳು ಅದೆಲ್ಲ ಹೋಗೋಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಕೋರ್ ಫಾರೆಸ್ಟಲ್ಲೆಲ್ಲ ಸಾಕಷ್ಟು ಪ್ರಾಣಿಗಳು ಆಚೆ ಬರ್ತಾ ಇದ್ದಾವೆ. ಸೊ ಅದು ಈಗ ಅರಣ್ಯ ಇಲಾಖೆ ಗೊತ್ತಿದೆ, ಆಯ್ತಾ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವ್ರದ್ದು ರಿಸರ್ಚ್ ಪ್ರಾಜೆಕ್ಟಲ್ಲಿ ನಡೀತಾ ಇದೆ ಮಸಿನಗುಡಿ ಫಾರೆಸ್ಟಲ್ಲಿ. ಸೊ ಇವಾಗ ಅದನ್ನು ಏನಾದರೂ ಮಾಡಬೇಕು, ಇಲ್ಲಾಂದರೆ ಎಲ್ಲ ಜಿಂಕೆ ಹುಲಿ ಆನೆಗಳೆಲ್ಲ ಆಚೆ ಬಂದರೆ ನಾವು ರೈತರು ಅದನ್ನು ಕೊಲ್ತಾರೆ ಅಲ್ವಾ. ಆನೆ ಕೆಲಸ ಆನೆ ಮಾಡಬೇಕು ಕಾಡಲ್ಲಿ. ಪ್ರತಿಯೊಂದು ಹುಳ ಇದೆಯಲ್ಲ, ಇರುವೆಗೂ ಜವಾಬ್ದಾರಿ ಇದೆ ಪ್ರಕೃತಿನಲ್ಲಿ, ನಮಗಿಲ್ಲ ಜವಾಬ್ದಾರಿ.
ಹೌದಪ್ಪ.
ಪ್ರತಿಯೊಂದು ಇರುವೆಗೂ, ಒಂದು ಸೊಳ್ಳೆ ಎಲ್ಲದಕ್ಕೂ ಜವಾಬ್ದಾರಿ ಇದೆ, ಅದರದ್ದೇ ಆದಂಥ ಒಂದು ಜವಾಬ್ದಾರಿ ಇದೆ. ಸೊ ಅವೆಲ್ಲ ಉಳಿಬೇಕು, ಎಲ್ಲನೂ ನಿರ್ಮೂಲನೆ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇದ್ರ ಬಗ್ಗೆ ಏನೋ ನನಗೆ ಹೇಳ್ತಾರೆ ಹೇಳ್ತಾರೆ ನಾನು ಹೋಗಿ ಅಲ್ಲಿ ಸ್ವಲ್ಪ ಪ್ರಕೃತಿ ಹೆಲ್ಪ್ ಮಾಡಬೇಕು ಅಂತಿದ್ದೀನಿ. ಮತ್ತು ನಾನು ಸ್ವಲ್ಪ ಒಂದು ಒಂದಷ್ಟು ಜನ ಅಲ್ಲಿ ಹಣ ಕೊಡಬೇಕು, ಅವ್ರು ಏನಾದರೂ ಕೊಟ್ಟರೆ ನನಗೂ ಸ್ವಲ್ಪ ಕಂಫರ್ಟಬಲ್ ಆಗುತ್ತೆ ಅಲ್ವಾ. ಹಂಗಾಗಿ ಒಬ್ಬರು ಹತ್ತತ್ರ ತುಂಬ ದೊಡ್ಡ ಮೊತ್ತನ ಇಸ್ಕೊಂಡಿದ್ದಾರೆ. ನಾವೇನು ಒಂದು ಒಳ್ಳೆ ಹೃದಯದಲ್ಲಿ ಕೊಟ್ಟಿದ್ದೀವಿ, ನಮ್ಮ ಹತ್ರ ಕಪ್ಪು ಹಣ ಅವೆಲ್ಲನೇ ಇಲ್ಲ ಆಯ್ತಾ.
ಹೌದಪ್ಪ.
ಸೊ ನಾವು ವಿದೇಶದಲ್ಲಿದ್ದೀವಿ, ಡಾಲರ್ಸಲ್ಲಿ ದುಡ್ದಿದ್ದೀವಿ, ಅಲ್ಲಿಂದ ಇಲ್ಲಿ ತರ್ತೀವಿ, ಅದಕ್ಕೆಲ್ಲ ಏನು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ, ಯಾಕಂದ್ರೆ ಅಲ್ಲಿಂದ ತರ್ತೀವಲ್ಲ ದುಡ್ಡು. ಹಾಗಾಗಿ ಒಂದು ಒಳ್ಳೆ ಮನೋಭಾವನೆ ಉದ್ಧಾರ ಆಗಲಿ ಪರವಾಗಿಲ್ಲ ಅಂತ. ಅವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ನಮಗೆ ಉಲ್ಟಾ ಸೀದಾ ಮಾತಾಡ್ತಾರೆ ಆಯ್ತಾ. ಒಬ್ಬರಂತೂ ತೊಡೆ ತಟ್ಬಿಟ್ಟು ಹೇಳ್ತಾರೆ, ಹೆಂಗಿಸ್ಕೊಳ್ತೀವಿ ಇಸ್ಕೊಂಡು ನೋಡೋಣ ಅಂತ. ಏನು ಮಾಡೋಣ, ನಾನು ಅವ್ರ ಲೆವೆಲ್ಗೆ ಹೋಗ್ಬಿಟ್ರೆ ಅವ್ರಿಗೂ ನನಗೂ ಏನು ವ್ಯತ್ಯಾಸ ಇರಲ್ಲ ಅಲ್ವಾ.
ಹೌದು ಹೌದು.
ಸೊ ಅದೇ ಹೇಳಿದ್ರು, ನಾನೊಬ್ಬರು ಯೋಗಿಗಳ ಹತ್ರ ಮಾತಾಡ್ತಾ ಇದ್ದೆ, ನೀನೇನು ಚಿಂತೆ ಮಾಡಬೇಡ, ನೀನು ಬರೋ ಜನ್ಮದಲ್ಲಿ ಅವ್ನ ಮಗನಾಗಿ ಹುಡ್ತೀಯ, ಅದಕ್ಕಿಂತ ಡಬಲ್ ವಸೂಲಿ ಮಾಡ್ತೀಯ, ಮತ್ತು ಅವನಿಗೆ ಅದಕ್ಕೆ ನೀನು ಎಷ್ಟು ನೊಂದಿದ್ಯಾ ಅದ್ರ ಹತ್ರಷ್ಟು ನೋವು ಕೊಡ್ತೀಯ ಅವನಿಗೆ ನೀನು ಅಂದರು. ಸೊ ಅಂದರೆ ಹುಷಾರಾಗಿರ್ಬೇಕು ಸ್ವಾಮಿ ನಾವು.
ಇವಾಗ ನಾನು ಅವನಿಗೆಲ್ಲ ಹರಾಸ್ ಮಾಡಿ ನಾನು ಅವನ ಥರನೇ ಆಗಿ ವಸೂಲಿ ಮಾಡಿದ್ರೆ ಮಾಡ್ಬೋದು, ಮಾಡಿದ್ರೆ ಮತ್ತೆ ನಾನು ಅವ್ನು ನನ್ನ ಜನ್ಮದಲ್ಲಿ ಇರ್ತಾನೆ ಮತ್ತೆ ವಾಪಸ್ ನೆಕ್ಸ್ಟ್ ಇನ್ನು. ಅದಕ್ಕೆ ಬೇಡ, ಈ ಸರ್ಕಲ್ನ ಬ್ರೇಕ್ ಮಾಡೋಣ, ಇದು ನಾವು ಒಳ್ಳೆಯದೇ ಮಾಡಿಕೊಂಡು ನಮಗೆ ಪುನರ್ಜನ್ಮನೇ ಬೇಡ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಕಷ್ಟ ಸರ್ ಜಿಂದಗಿ. ಮಗುವಾಗಿಂದ ಎಷ್ಟು ಕಷ್ಟ ಬಿದ್ದು ನಾವು ಇವತ್ತಿಲ್ಲಿ ಕೂತಿದ್ದೀವಿ ಹೇಳಿ. ಸುಖದ ಸುಪ್ಪತ್ತಿಗೆನ ಇದೆಯಾ ನಮ್ಮ ಮಗುವಾಗಿಂದ ಎಷ್ಟೆಷ್ಟೆಲ್ಲ ಕಷ್ಟ ಕಷ್ಟ ಬಿದ್ದಿರ್ತೀವಿ. ನೀವು ನೋಡಿ ಎಷ್ಟು ಕಷ್ಟ ಬಿದ್ದು ಎಲ್ಲ ತೊಗೊಂಡು ಇಲ್ಲಿ ಬಂದಿದ್ದೀರಾ. ಮತ್ತು ನಾನೆಲ್ಲ ಇವಾಗ ಸಮಯ ಹಾಕಿ ಮಾತಾಡ್ತಿದ್ದೀನಿ, ನಾನು ಎಷ್ಟು ಅಷ್ಟು ಕಷ್ಟ ಬಿದ್ದೆಲ್ಲ ಹೋಗಿದ್ದೀನಿ. ಸೊ ಜೀವನ ಅಂತಂದಮೇಲೆ ಕಷ್ಟ ಗ್ಯಾರಂಟಿಡ್, ಸುಖಕ್ಕಿಂತ ಜಾಸ್ತಿ ಕಷ್ಟ ಗ್ಯಾರಂಟಿಡ್. ಬಟ್ ಬುದ್ಧಿವಂತರಾದರೆ ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ, ಸಮತೋಲನ.
ಹೌದು, ಪರ್ಮನೆಂಟ್ ಆಗದೆ ಇದ್ದಾಗ ನೋಡ್ಕೋಬೋದೇನೋ.
ಹೌದು ನೋಡಿ, ನಮ್ಮ ಆರೋಗ್ಯ, ನಮ್ಮ ಹಣ, ಮತ್ತು ನಮ್ಮ ಕುಟುಂಬ, ನಮ್ಮ ಸ್ನೇಹಿತರು, ನಾಲ್ಕು ಚಕ್ರ, ಕಾರುಗಳ ನಾಲ್ಕು ಚಕ್ರ ಇದ್ದಂಗೆ. ಕಾರು ವೀಲ್ ಬ್ಯಾಲೆನ್ಸಿಂಗ್ ಆಯಿತು ಅಂದರೆ ಕಾರ್ ಹಿಂಗೆ ಹೋಗುತ್ತೆ, ಅಲೈನ್ಮೆಂಟ್ ಸರಿಯಾಗಿಲ್ಲ ಅಂದರೆ ಬ್ರೇಕ್ ಹಾಕಿದ್ರೆ ಹಂಗೆ ತಿರ್ಕೊಳ್ಳುತ್ತೆ. ಸೊ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀವಿ ಅದೇ ಥರ ಬ್ಯಾಲೆನ್ಸ್ ಮಾಡಬೇಕು, ಆವಾಗ ನಮ್ಮ ಜೀವನ ಚೆನ್ನಾಗಿರುತ್ತೆ. ಇಲ್ಲ ವ್ಯಾಮೋಹ ಬಿಟ್ಟು ಬಿಡ್ಬೇಕು ರೀ, ನಮ್ಮ ಮೇಲೆ ನಾವು ವ್ಯಾಮೋಹ ಇಕ್ಕೊಬೇಕು. ಎಲ್ಲಿ ತನಕ ನಾವು ಚೆನ್ನಾಗಿರ್ತೀವೋ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ವಿಮಾನದಲ್ಲಿ ಹೋಗ್ಬೇಕಾದ್ರೆ ಫಸ್ಟು ಮಾಸ್ಕ್ ನಮಗೆ ಕೊಡ್ತಾರೆ. ಆಕ್ಸಿಜನ್ ಲೆವೆಲ್ ಕಮ್ಮಿ ಆದರೆ ಟಕ್ಕಂತ ಫಸ್ಟ್ ನಾವು ಹಾಕ್ಕೊಳ್ಳಿ, ಆಮೇಲೆ ಮಕ್ಳಿಗೆ ಹಾಕ್ರಿ ಅಂತ ಹೇಳ್ತಾರೆ. ಬಟ್ ಆದರೆ ನಮ್ಮ ದೇಶದಲ್ಲಿ ಸಾಕಷ್ಟು ತಂದೆ ತಾಯಿಗಳು ಮಕ್ಕಳು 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 ಅಂತ
ಅವರ ಅವರ ಜೀವನದ ಕೊನೆಯನ್ನು ಮಿಸರೇಬಲ್ ಮಾಡ್ಕೊಳ್ತಾರೆ
ಮಾಡ್ಕೊಳ್ತಾರೆ. ಈ ತಪ್ಪು ಮಾಡಬಾರ್ದು ಅಲ್ವಾ?
ಹೌದು ನಿಮಗೆ ಮಧ್ಯದಲ್ಲಿ ಆರೋಗ್ಯ ತೊಂದರೆ ಆಯಿತಾ?
ಹೌದು, ನನಗೆ ಮಧ್ಯದಲ್ಲಿ ನಾನೊಂದಂದರೆ ನನ್ನ ಹೆಂಡತಿ ಇನ್ನೊಂದು ಅಂತಿದ್ಲು, ಆಯ್ತಾ? ತುಂಬ ಒಳ್ಳೆಯವಳು ಅವಳು. ಆಕೆ ಸ್ವಭಾವ ಅದು ನನಗೆ ಅರ್ಥ ಆಗಲಿಲ್ಲ. ನಾನು ಶಿಸ್ತಿನ ಸಿಪಾಯಿ, ಸ್ವಲ್ಪ ಮನೆಯೆಲ್ಲ ಶಿಸ್ತಿರಲಿಲ್ಲ. ನಾನು ಸ್ವಲ್ಪ ಒಯ್ಕೊಂಡು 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 ಸ್ವಲ್ಪ ಬಿ ಪಿ ಜಾಸ್ತಿ ಆಗೋಯ್ತು, ಅದು ನನಗೆ ಗೊತ್ತಾಗಲಿಲ್ಲ. ಮತ್ತು ಕೆನೆಡಿಯನ್ ಫೋರ್ಸಸ್ಸಲ್ಲಿ ನಾವೆಲ್ಲ ಇಲ್ಲಿ ನಾನ್ ವೆಜ್ ತಿನ್ನೋದು ಅಪರೂಪ, ವಾರಕ್ಕೊಂದು ಸರಿ ಇಲ್ಲ ವಾರಕ್ಕೆ ಎರಡು ಸರಿ. ಅಲ್ಲಿ ಪ್ರತಿ ಬರೀ ನಾನ್ ವೆಜ್ ಫುಡ್ಡೆ, ವೆಜಿಟೇರಿಯನ್ ಫುಡ್ಡು ಭಾಳ ಕಡಿಮೆ. ಈರುಳ್ಳಿ ತಿನ್ನು, ಸ್ವಲ್ಪ ಅದೇ ಸೋಕ್ಡು ನಟ್ಸ್ ಅದನ್ನು ತಿನ್ನು, ಮೂಲಂಗಿ ಲೆಟ್ಯೂಸು ತಿನ್ನು ಅಂತಾರೆ. ಅದು ನಾವು ದೇಹದ ಮೇಲೆ ಇಪ್ಪತ್ತು ಪೌಂಡ್ಸ್ ಹಾಕ್ಕೊಂಡು ಆ M sixteen A one C one weapon ಇದೆ, ಅದು ಮೂರು ಕೆ ಜಿ, ಕೆವ್ಲಾರ್ ಹೆಲ್ಮೆಟ್ ಮೂರು ಕೆ ಜಿ, ಆ ಶೂಗಳು ಒಂದೊಂದೊಂದೊಂದು ಕೆ ಜಿ, ಬೂಟ್ಗಳು, ಮಾರ್ಚಿಂಗು ಆಯಿತಾ. ಮತ್ತು gas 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 N B C D nuclear biological war defence ಇದೆಯಲ್ಲ ಅದ್ರ ಕಿಟ್ಟು ಎಲ್ಲ ಸೇರಿ ನಮ್ಮ ಮೈ ಮೇಲೆ ಒಂದು ಹತ್ತು ಕೆ ಜಿ ಮೇಲೆ ಇರುತ್ತೆ ವೆಯ್ಟು. ಅದು ಹಾಕ್ಕೊಂಡು ಹದಿಮೂರು ಕಿಲೋಮೀಟ್ರ್ ಮಾರ್ಚ್ ಮಾಡ್ತೀವಿ ಆಯಿತಾ. ಮಾರ್ಚ್ ಲೆಫ್ಟ್ ರೈಟ್ ಅಂತ ಮಾಡ್ತಾ ಇರ್ತೀವಿ. ಕೆಲವರು ನಿಧಾನದಾಗ ಬರ್ತಾರೆ, ಅದು ನಮ್ಮ ಶಕ್ತಿ ಇರಲ್ಲ. ಹಂಗನ್ಬಿಟ್ಟು ನಮ್ಮನ್ನು ಹಾಲ್ಟ್ ಅಂತೇಳಿ ಅವ್ರು ಬರೋ ತನಕ ನಮ್ಮನ್ನು ಕಾಯಿಸಲ್ಲ. ಮಾರ್ಕ್ ಟೈಮ್ ಅಂತಾರೆ, ಮಾರ್ಕ್ ಟೈಮಲ್ಲಿ ನಿಂತಿದ್ದ ಕಡೆನೇ ಲೆಫ್ಟ್ ರೈಟ್ ಲೆಫ್ಟ್ ಅಂತ ಒತ್ತಾ ಇರಬೇಕು. ಅದು ಕಾಲೆಲ್ಲ ಈಕ್ವಲ್ ಬರಬೇಕು ಗ್ರೌಂಡ್ಗೆ, ಅಷ್ಟು ಮೇಲೆ ಎತ್ತಬೇಕು ಕಾಲು. ಆ್ಯಬ್ಸ್ ಅಂತೂ ಕರ್ಗೋಗುತ್ತೆ ಎಷ್ಟಪ್ಪ ಹೊಟ್ಟೆ ಇದ್ರು ನಾನು, ಆಯಿತಾ. ಆಮೇಲೆ ಅವ್ರು ಬಂದಮೇಲೆ ಕ್ವಿಕ್ ಮಾರ್ಚ್ ಅಂತ ಕೊಡ್ತಾರೆ ಆರ್ಡ್ರು, ಹೋಗೋಬೇಕು. ಬರ್ತೀವಿ, ಹೊಸದು ಹುಲಿಗಳ ಥರ ಬರ್ತೀವಿ. ವೆಜಿಟೇರಿಯನ್ ತಿನ್ನಬೇಕು ಅಂದರೆ ತಗೋ ಇದು ತಿನ್ನು ಅದು ತಿನ್ನು ಅಂತ ರೋಸ್ ಎತ್ಬಿಟ್ಟು ನಾನು ಸರಿ ಕೊಡಪ್ಪ ಪ್ರಾನ್ಸು ಫಿಶ್ಶು ಅದು ಏನೇನು ಕೊಡ್ತಾರೆ ಕೊಟ್ಟರೆ ತಿನ್ನೋಕೆ ಶುರು ಮಾಡಿಬಿಟ್ಟೆ. ನನ್ನ ಬಾಡಿಗೆ ಸ್ವಲ್ಪ ಪ್ರೋಟೀನು ಜಾಸ್ತಿ ಆಯಿತು. ಅದೇ ಟೈಮಲ್ಲಿ ಬಿ ಪಿನೂ ಜಾಸ್ತಿ ಆಯಿತು ಮನೆಯಲ್ಲಿ. ನಾನು ತುಂಬ ಅಪೇಕ್ಷೆ ಪಡ್ತಾಯಿದ್ದೆ, ಆಯ್ತಾ. ಹಾಗಾಗಿ ಅದು ಆಕೆ ಒಳ್ಳೆಯವಳು, ಬೇಕು ಅಂತ ಮಾಡ್ತಿರಲಿಲ್ಲ, ಅದು ಸ್ವಭಾವ. ಮತ್ತು ನಾನು ಏನು ಏನು ಬೇಕು ಅಂತ ಹೋಗಿ ಗಲಾಟೆ ಮಾಡ್ತಿರಲಿಲ್ಲ, ಅದು ನನ್ನ ಸ್ವಭಾವ. ನೋಡಿ, ಆಕೆ ಒಂದು ಥರ ಬೆಳೆದು ಬಂದಿರ್ತಾಳೆ, ಅವ್ರ ಮನೆ ಥರ ಒಂಥರ ಇರ್ತಾರೆ, ನಾವೊಂದು ಮನೆ ಥರ ಬೆಳೆದು ಬಂದ್ಬಿಟ್ಟು ಮದುವೆ ಮಾಡ್ಬಿಟ್ಟು ಬದುಕೋ ಇಬ್ಬರ ಜೊತೆಲಿ ಅಂದರೆ ಅದೇನು ತಮಾಷೆನಾ? ಅದು ಅರೇಂಜ್ ಮ್ಯಾರೇಜ್ ಬೇರೆ, ತುಂಬ ಕಷ್ಟ ರೀ ಮ್ಯಾರೇಜ್ ಅನ್ನೋದು ಇದೆಯಲ್ಲ, ಅಯ್ಯಪ್ಪ ಅದು ದೊಡ್ಡ ಪಿ ಎಚ್ ಡಿ, ಅದು ಪುನರ್ಜನ್ಮ.
ಪುನರ್ಜನ್ಮ, ಅದು
ಮತ್ತು ಮಕ್ಕಳು ಸಾಕೋದು, ಒಂದೊಂದು ಮಗು ಸಾಕೋದು ಒಂದೊಂದು ಪಿ ಎಚ್ ಡಿ ಅದು, ಆಯಿತಾ.
ಹೌದೌದು.
ಸೊ ಈ ಜಂಜಾಟದೆಲ್ಲ ನನಗೆ ಬಿ ಪಿ ಬಂದು ಕಿಡ್ನಿ ಟಪ್ ಅಂತ ಹೊರಟೋಯ್ತು, ಎರಡು ಹೊರಟೋಯ್ತು. ಆಮೇಲೆ ಎರಡು ವರ್ಷ ಡಯಾಲಿಸಿಸ್ ಸ್ವಾಮಿ, ಏನು ರಕ್ತ ಎಳೀತದೆ, ಮೆಷಿನೆಲ್ಲ ಕ್ಲೀನ್ ಮಾಡಿ, ಇಲ್ಲೇ ಇಲ್ಲೇ ಶುರುವಾಗೋಯ್ತು.
ಇಲ್ಲ ಅಲ್ಲೇ ಇಲ್ಲೇ
ರಕ್ತ ಎಲ್ಲ ಮೆಷಿನ್ಗೆ ಹಾಕಿ, ಆ ಮೆಷಿನ್ಗೆ ಯಾವುದು ಪೌಷ್ಟಿಕಾಂಶ ಯಾವುದು ವಿಷ ಗೊತ್ತಿಲ್ಲ, ಎಲ್ಲ ಎಳೆದು ಬಿಡುತ್ತೆ.
ಅದೆಲ್ಲ ಒಟ್ಟಿಗೆ ಹೇಳುತ್ತೆ.
ಆ ಟೈಮಲ್ಲಿ ನಾನು ಎರಡು ಸರಿ ಸಾಯಬೇಕಿತ್ತು ಡಯಾಲಿಸಿಸ್ ಮಾಡುವಾಗ. ಏನೋ ಪರಮಾತ್ಮನ ಉಳಿಸ್ಕೊಂಡ, ಆಯ್ತಾ. ನಾನು ನಿರ್ಧಾರ ಮಾಡಿಬಿಟ್ಟೆ, ಹೋಗ್ಬಿಡೋಣ ಬೇಡ ಇದು ಅಂತ.
ಎಷ್ಟು ವರ್ಷದ ಹಿಂದೆ?
ಎರಡು ವರ್ಷ ಡಯಾಲಿಸಿಸ್ ಆಯಿತು,
ಅಲ್ಲ, ಎಷ್ಟು ವರ್ಷದ ಹಿಂದೆ ಇದು?
ಐದು ವರ್ಷದಿಂದ, ಐದು ಐದೂವರೆ ವರ್ಷದಿಂದ. ಅದು ನನಗೆ ಡಿಹೈಡ್ರೇಟ್ ಆದಾಗ ನಾನು ಒತ್ತಬೇಕು ಬಟನ್ನು, ಒತ್ತಲಿಲ್ಲ, ನಾನು ಸುಮ್ಮನೆ ಆಗ್ಬಿಟ್ಟೆ. ಸೆಕೆಂಡ್ ಇಯರ್ ಶುರುವಾಯಿತು ಶುರುವಾಯಿತು ಮಂಜು ಬಂತು, ಪಿಕ್ಚರೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗೋಯ್ತು, ಕಲರೇ ಇಲ್ಲ. ಆಮೇಲೆ ಫುಲ್ಲು ಒಂದು ಚೂರು ಎದುರುಗಡೆ ಇರೋರು ಕಾಣಲ್ಲ, ಅಷ್ಟು ಮಂಜಾಗ್ಬಿಡ್ತು. ಆಮೇಲೆ ಎದೆ ತುಳಿತಾ ಆ ಥರ ಸೆಕೆ ನೀರು ಆಯಿತಾ ಬಂತಾನೆ ಅಲ್ಲಿ ಅಲಾರಾಮ್ ಆಗ್ಬಿಡ್ತು ಅವ್ರಿಗೆ ನರ್ಸಿಂಗ್ ಸ್ಟೇಷನ್ಗೆ. ತುಂಬ ಅಡ್ವಾನ್ಸ್ ಆಗಿದೆ ಮೆಡಿಕಲೆಲ್ಲ. ಓಡ್ ಬಂದ್ಬಿಟ್ಟು ಎಲ್ಲ ಹೈಡ್ರೇಷ ಹೈಡ್ರೇಟ್ ಮಾಡೆಲ್ಲ ಮಾಡಿ ರಿವೈವ್ ಮಾಡ್ಕೊಂಬಿಟ್ರು. ಅವು ತೊಗೊಳ್ಬೇಕಿತ್ತು ನಾನು, ಬೇಡ ಏನಕ್ಕೆ ಬಾಳು ಅಂದ್ಬಿಟ್ಟಿತ್ತು. ಅಷ್ಟು ಬೇಜ ಬೇಸತ್ಬಿಟ್ಟಿದ್ದೆ. ತಮಾಷೆ ಎಲ್ಲ ನಾವು ಕುತ್ಕೊಂಡು ಏನೆಲ್ಲ ಮಾತಾಡ್ತೀವಿ. ಆ ಕಿಡ್ನಿ ಮತ್ತು ಲಿವರು ಏನೇ ಆರ್ಗನ್ನು ಫೇಲ್ ಆಗಿರೋರು ಆ ಕಷ್ಟ ಅವ್ರಿಗೆ ಗೊತ್ತು, ಆಯಿತಾ.
ಹೌದಪ್ಪ, ಹೌದು.
ಆಮೇಲೆ ಈ ಕಿಡ್ನಿ ಲಿವರ್ ಫೇಲ್ಯೂರ್ಗಳಿದಾವಲ್ಲ, ಯಾರಿಗೂ ಬರಬಾರ್ದು ಈ ಕಾಯಿಲೆ. ಮನೆಗಳು ಮಾರ್ಕೊಂಬಿಟ್ಟವ್ರಿ ಜನ. ಒಂದು ಡಯಾಲಿಸಿಸ್ ಸಾವಿರ ರೂಪಾಯಿ ಆಗುತ್ತೆ ರೀ, ಆಯಿತಾ. ಆ ಟ್ರಾನ್ಸ್ಪ್ಲಾಂಟ್ ಖರ್ಚು, ಆ ಎರಿಥ್ರೋಮೈಸಿನ್ ಅಂತ ಇಂಜೆಕ್ಷನ್ನು ಅದೆಷ್ಟೋ ಸಾವಿರಾರು ರೂಪಾಯಿಗಳದು. ಬಡಬಗ್ರು ಏನು ರೀ ಮಾಡಬೇಕು ಹೇಳಿ? ನನ್ನ ನನಗೆ ಮೆಡಿಕಲ್ ಇನ್ಶೂರೆನ್ಸ್ ಇತ್ತು, ಬಚಾವಾದೆ. ಕೆನಡಾ ದೇಶದಲ್ಲಿ ಸಂಪೂರ್ಣ ಫ್ರೀ, ಒಂದು ಡಾಲರ್ ಚಾರ್ಜ್ ಇದು ಮಾಡಲ್ಲ.
ನೀವು ಅಲ್ಲೇ ಮಾಡಿಸ್ಕೊಂಡ್ರಾ?
ಅಲ್ಲ, ಟ್ರಾನ್ಸ್ಪ್ಲಾಂಟ್ ಸರ್ಜರಿ ಆಯಿತು. ನನ್ನ ಹೆಂಡ್ತಿನೇ ಕಿಡ್ನಿ ಕೊಟ್ಟಳು. ಕೊಟ್ಟು ಇವಾಗ ನಾನು ಅರ್ಥಕೊಂಬಿಟ್ಟೆ ಜೀವನ ಏನು ಅಂತ. ಇದು ಎರಡನೇ ಜೀವ ನನಗೆ. ಈ ಎರಡನೇ ಜೀವನದಲ್ಲಿ ನಾನು ನಿಸ್ವಾರ್ಥಿಯಾಗಿ ನನ್ನ ನನ್ನ ದೇಶಕ್ಕೆ, ಆ ದೇಶಕ್ಕೆ, ಪ್ರಕೃತಿಗೆ, ನನ್ನ ಪ್ರಿಯ ಪಾತ್ರರಿಗೆ ಸಹಾಯ ಮಾಡಿಕೊಂಡು ನಾನು ಚೆನ್ನಾಗಿದ್ಕೊಂಡು ಸುಖವಾಗಿ ಶ್ರೀಮಂತಿಕೆಯಿಂದ ಸಾಯಬೇಕು. ಎಷ್ಟೋ ಜನ ತುಂಬ ಶ್ರೀಮಂತರಿರ್ತಾರೆ ರೀ, ನನ್ನ ನನ್ನ ಕ ಸರ್ಕಲಲ್ಲಿದ್ದಾರೆ, ಭಿಕ್ಷುಕರ ಥರ ಬದುಕ್ತಾರೆ.
ತುಂಬ ಶ್ರೀಮಂತರು ಹತ್ತು ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ಯೋಚನೆ ಮಾಡ್ತಾರೆ.
ಅಯ್ಯಯ್ಯೋ, ಜಿಪುಣ ಜಿಪುಣಂತನ.
ಹಾಂ, ಅದಕ್ಕೆ ಸತ್ ಸತ್ಕೊಂಡು ಬದುಕೋದ್ರಿಂದ ಬದುಕು ಬದುಕು ಸಾಯನ, ಬದುಕು ಸಾಯನ ರೀ, ಸತ್ಕೊಂಡು ಸತ್ಕೊಂಡು ಬದುಕೋದು ಬೇಡ.
ಹೌದು, ಅದು ಸತ್ಯ ಅದು. ಹೌದು ಹೌದು.
ತುಂಬ ಶ್ರೀಮಂತರ ಹಂಗೆ ಮಾಡ್ತಾ ಇದ್ದಾರೆ ಈಗ, ನೋಡಿದ್ದೀನಿ ಅಲ್ವಾ, ನಿಮಗೂ ಅನುಭವ ಆಗಿದೆ ಚೆನ್ನಾಗಿ. ಸೊ ಈ ಥರ ಮಾಡ್ಕೊಂಡು ನಾನು ಇಂಗ್ಲೀಷಲ್ಲಿ ಹೇಳ್ತಾರೆ ಏಜ್ ಗ್ರೇಸ್ಫುಲಿ ಅಂತಾರೆ, ಆ ಥರ ಆರಾಮಾಗಿ ವಯಸ್ಸಾಗಿ ವೃದ್ಧಾಪ್ಯದಲ್ಲಿ, ಇನ್ನೂ ವೃದ್ಧಾಪ್ಯ ಬಂದಿಲ್ಲ, ಮೌಂಟ್ ಬೆನ್ಸನ್ ಹತ್ಬಿಟ್ಟು ಬೇಗ ಬರ್ತೀನಿ ಎರಡು ಅವರಲ್ಲಿ ಎಷ್ಟು ಬೇರೆ ಬೇರೆಯವರೆಲ್ಲ ಹತ್ತಕ್ಕೆ.
ಈ ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಹಾಂ
ಅಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್, ಆರಾಮ್ ನಾರ್ಮಲ್ ಲೈಫ್ ಇದೆ ಈಗ. ಸ್ವಿಮ್ಮಿಂಗ್ ಮಾಡ್ತೀನಿ, ಕಯಾಕಿಂಗ್ ಮಾಡ್ತೀನಿ, ಆಯ್ತಾ, ಕ್ರಾಸ್ ಕಂಟ್ರಿ ಸ್ಕೀಯಿಂಗ್ ಹೋಗ್ತಿದ್ದೀನಿ, ಆಮೇಲೆ ರೋಯಿಂಗ್ ಮಾಡ್ತೀನಿ ಸಮುದ್ರದಲ್ಲಿ, ಆಯ್ತಾ, ಎಲ್ಲ ನಾರ್ಮಲ್ ಲೈಫ್ ಇದೆ. ಕೋವಿಡ್ ಬಂತು, ಕೋವಿಡ್ ಬಂದಮೇಲೆ ನಾನು ಸ್ವಲ್ಪ ಶಕ್ತಿ ಕಮ್ಮಿ ಆಯಿತು, ಬಟ್ ಇವಾಗ ಸ್ವಲ್ಪ ಸ್ವಲ್ಪನೇ ಬರ್ತಾಯಿದೆ.
ಹಾಂ ಹಾಂ
ಅಲ್ಲಿ ಕೋವಿಡ್ ವ್ಯಾಕ್ಸಿನ್ ಎಲ್ಲ ಅದು ದೊಡ್ಡ ಸ್ಕ್ಯಾಮೇ ಇದೆ ಅದರಿಂದ, ಆಯ್ತಾ. ಅವರು ಅದು ಹ್ಞೂ ಅಲ್ಲಿ ಇಲ್ಲಿ ಏನೋ ಭಾರತ ದೇಶದ ಎಲ್ಲೇ ಮಾಡಿ ಏನೋ ನನಗೆ ಗೊತ್ತಿಲ್ಲ ಅಷ್ಟೊಂದು, ಅದಕ್ಕೆ ಬಚಾವು.
ಇಲ್ಲ ಅಲ್ಲಿ ಇಲ್ಲ ಇಲ್ಲ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿ.
ಅಲ್ಲೆಲ್ಲ ದೊಡ್ಡ ದೊಡ್ಡ ಫಾರ್ಮಾಸ್ಯೂಟಿಕಲ್ ಕಂಪನಿಗಳೆಲ್ಲ ಅದು ತುಂಬ ದೊಡ್ಡ ಸ್ಕ್ಯಾಮ್ ಆಗಿದೆ ಅಂತ ಜನ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಆಯ್ತಾ. ಆಗಿರ್ಬೋದು, ಆಗಿಲ್ಲದೆ ಇರ್ಬೋದು, ಬಟ್ ತುಂಬ ಜನ ಹೇಳ್ತಾರೆ ದೊಡ್ಡ ಸ್ಕ್ಯಾಮ್ ಆಗಿದೆ ಅಂತ. ಬಟ್ ಅದು ನಿಜ. ಫೈಸರ್ ಕಂಪನಿ ಒಂದು ನಿಮಿಷಕ್ಕೆ ಒಂದು ಸಾವಿರ ಡಾಲರ್ ನೆಟ್ ಪ್ರಾಫಿಟ್ ಮಾಡ್ತು ವ್ಯಾಕ್ಸಿನ್ ಟೈಮಲ್ಲಿ, ಆಯ್ತು. ಆ ದುಡ್ಡೆಲ್ಲ ದಾನ ಮಾಡ್ತಾರೆ ಅವ್ರು ವಾಪಸ್ಸು? ಖಂಡಿತ ಮಾಡಲ್ಲ. ಬಟ್ ಟಾಟಾ ಅವರು ಟಾಟಾ ಪ್ರಾಡಕ್ಟ್ ಕಣ್ಣು ಮುಚ್ಕೊಂಡು ತೊಗೊಳ್ತೀನಿ ರೀ, ಸಾವಿರ ಕೋಟಿ ಒಂದೇ ದಿನ ಕೊಟ್ಟಿದ್ದಾರೆ ಮುಂಬೈನಲ್ಲಿ ಕ್ಯಾನ್ಸರ್ ಆಸ್ಪತ್ರೆಗೆ. ಹೇಳಿ ಅಂಥವ್ರು ರೀ, ಅಂಥವ್ರು ಉದ್ಯಮ ಉದ್ಯಮಿಗಳು ಮಾನವೀಯತಾ ಹಿತ ಹಿತದೃಷ್ಟಿಯಲ್ಲಿ ವ್ಯಾಪಾರ ಮಾಡ್ತಾರೆ ಅವರು, ಆಯಿತಾ.
ಹೌದಪ್ಪ,
ಬೇರೆಯವರೆಲ್ಲ ಮಾಡಲ್ಲ ರೀ, ತುಂಬ ರೇರು ನೋಡಿರೋದು. ಈಗ ಆಮೇಲೆ ಬಿಸ್ನೆಸ್ ಅಡ್ಮಿನಿಸ್ಟ್ರೇಟರು ದೊಡ್ಡ ದೊಡ್ಡ ಕಂಪ್ನಿಗಳನ್ನ ಮ್ಯಾನೇಜ್ ಮಾಡಿದ್ದೀನಿ, ಮಿಲಿಯನ್ಸ್ ಆಫ್ ಡಾಲರ್ಸ್ ಪ್ರಾಫಿಟ್ಸ್ ಕೊಟ್ಟು ತರಿಸಿದ್ದೀನಿ, ಆಯಿತಾ. ಬಟ್ ಎಲ್ಲ ನೋಡಿದ್ರೆ ತುಂಬ ಅನ್ಎಥಿಕಲ್ ನಮ್ಮ ಭಾರತದಲ್ಲಿ. ಅಲ್ಲಿ ದೊಡ್ಡ ಲೆವೆಲಲ್ಲಿ ಅನ್ಎಥಿಕಲ್, ನಾರ್ಮಲ್ ಲೆವೆಲ್ ಇಲ್ಲ ಯಾರನ್ನೂ ಅಷ್ಟೇ. ಅಲ್ಲಿ ನೀವು ಈಗ ಮಾಧ್ಯಮದವರು, ಆಯಿತಾ, ಈಗ ನಾನು ಮಾಧ್ಯಮದವನಂದರೆ ನಾನು ಯಾವತ್ತೂ ನಿಮ್ಮನ್ನು ಬ್ಯಾಕ್ ಸ್ಟಾಪ್ ಮಾಡಲ್ಲ, ಯಾವತ್ತೂ ನಿಮ್ಮ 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 ಪಾದದ ಮೇಲೆ ನಾನು ಪಾದ ಹಾಕಲ್ಲ. ಹೌದು, ಗಣಪತಿಯವರು ಒಳ್ಳೆಯವರು, ಚೆನ್ನಾಗಿ ಮಾಡ್ತಾರೆ ಎಲ್ಲ, ಆದರೆ ನಾನು ಈ ಥರ ಮಾಡ್ತೀನಿ, ಅವ್ರಿಗಿಂತ ವಿಭಿನ್ನವಾಗಿ ಮಾಡ್ತೀನಿ ಅಂತಾರೆ ಹೊರತು ಇಲ್ಲಿ ಹೆಂಗೆ ಎಲ್ಲ ಅನ್ಎಥಿಕಲಾಗಿ ನಿಮ್ಮನ್ನು ಹಿಂದೆಯಿಂದ ಚುಚ್ಚೋದು, ನಿಮಗೆ ಮಾನ ಕಳೆಯೋದು, ನಿಮ್ಮನ್ನು ಅಪವಾದ ಇಲ್ಲದ ಅಪವಾದ ಹಾಕೋದು, ಏನಪ್ಪ ನಿಮ್ಮ ಕಾಲ ಮೇಲೆ ಸ್ಟೆಪ್ಪಿಂಗ್ ಆನ್ your feet ಅಂತಾರೆ, ಆ ಥರ ಎಲ್ಲ ಮಾಡಲ್ಲ ಅಲ್ಲಿ.
ಅಷ್ಟೇ ಅಷ್ಟೇ
ಅದು ಒಂದು ಎಥಿಕ್ಸು ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲಿ, ಆಯಿತಾ. ಬಟ್ ಇಲ್ಲೂ ಬರ್ತಾ ಇದೆ, ನಮ್ಮ ದೇಶನ ಭಾಳ ಬದಲಾಗ್ತಾ ಇದೆ ದೇಶ.
ಅದೇ ಅದೇ
ಈಗ ನಮ್ಮ ದೇಶ ಪ್ರಗತಿಯ ಹಾದಿನಲ್ಲಿದೆ, ಮುಂಚೆ ಥರ ಇಲ್ಲ ಸ್ವಾಮಿ. ನಾನು ಅದೇ ಎಂಬತ್ತೆಂಟನಲ್ಲಿ ದೇಶ ಬಿಟ್ಟು ನೋಡಿದ್ದಲ್ವಾ, ದೇಶದಿಂದ ಹೊರಗಡೆ ಹೋಗಿದ್ದು. ಆಗಿನ ಭಾರತಕ್ಕೂ ಈಗಿನ ಭಾರತಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ, ಹಗಲು ರಾತ್ರಿ ವ್ಯತ್ಯಾಸ ಇದೆ ಈಗ. ಬಟ್ ಇನ್ನೂ ಚೆನ್ನಾಗಾಗಬೇಕು ಅಂತ ನನ್ನ ಒಂದು ಆಸೆ, ನಿಮ್ಮ ಆಸೆನೂ ಅದೇ ಅನಿಸುತ್ತೆ.
ಅಲ್ವಾ?
ಓಕೆ ಸರ್, ನಿಮ್ಮ ಬದುಕು ಬಹಳ ಒಂದು ಮಾರ್ಗದರ್ಶಿ ಆಗುವಂಥ ಬದುಕು, ಯುವ ಜನರಿಗೆ ಸ್ಫೂರ್ತಿ ಆಗುವಂಥ ಬದುಕು. ಒಂದು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಕೊಂಡು ಕೂಡ ಮತ್ತೆ ನೀವು ಮೊದಲನಾಗೇ ಶಕ್ತಿಯುತವಾಗಿ ಬದುಕ್ತಾ ಇದ್ದೀರಿ ಅಂದರೆ ಅದು ನಿಮ್ಮ ಮಾನಸಿಕ ದೃಢತೆ ಅಂತ ಭಾವಿಸ್ತೇನೆ.
ನಿಜ, ನೂರಕ್ಕೆ ನೂರು ನಿಜ.
ಹೌದು,
ಇಲ್ಲಿ ನೋಡಿ, ನಾವು ಮನಸ್ಸಲ್ಲಿ ಒಂದು, ಇವಾಗ ನಂದು ಬಿ ಎಮ್ ಐ ಇಪ್ಪತ್ತಾರು ಆಯ್ತಾ, ವಯಸ್ಸು ಐವತ್ತಾರು ಆಯ್ತಾ. ನನಗೆ ಇಪ್ಪತ್ತಾರು ಬಿ ಎಮ್ ಐ ಇರೋಕ್ಕೇನು ಕಾರಣ? ನಾನು ಯಾವಾಗಲೂ ನಾನು ಇಪ್ಪತ್ತಾರು ವರ್ಷ ಅಂತ ಯೋಚನೆ ಮಾಡ್ತೀನಿ.
ಕರೆಕ್ಟ್
ಏ ನಾನು ಮೂವತ್ತು ಮೂವತ್ತೈದು ವರ್ಷ ಆಗಿದೆ ಅಷ್ಟೇ ಅಂತಿದ್ದೆ. ನನ್ನ ನನ್ನ ಮನಸ್ಸಲ್ಲಿ ಹಂಗಿದೆ ಅದು. ನನಗೆ ಐವತ್ತಾರು ವರ್ಷ ನನಗೆ ಆಗಿದೆ ಅಂತ ನನ್ನ ಮನಸ್ಸಲ್ಲಿ ಏನೇನೂ ಇಲ್ಲ. ಬರ್ತ್ಡೇ ದಿನ ಓ ಐವತ್ತಾರು ವರ್ಷ ಆಗುತ್ತಾ ನನಗೆ ಅಷ್ಟೇ. ಮೂವತ್ತಾರು ವರ್ಷ ಇಪ್ಪತ್ತಾರು ವರ್ಷ ಹುಡುಗ, ಮೂವತ್ತೆರಡು ವರ್ಷ ಹುಡುಗ ಏನೇನು ಮಾಡ್ತಾನೋ ಅವ್ರಿಗಿಂತ ಚೆನ್ನಾಗಿ ನಾನು ಮಾಡ್ತೀನಿ. ನಮ್ಮ ಹುಡುಗ ಬಂದಿದ್ದ ಚೆನ್ನಾಗಿ, ಏ ನೋಡ ಬೆಟ್ ಕಟ್ತೀಯನಾ, ಬರ್ತೀಯಾ ಮಾಡೋಣ ಅಂದರೆ, ಅಯ್ಯಪ್ಪ ಬೇಡಪ್ಪ. ಸೊ ಕಾನ್ಫಿಡೆನ್ಸ್ ಲೆವೆಲ್ಲು ನಮಗೆ, ನಮ್ಮ ಯುವಕರಿಗೆ, ನಮಗೆ ಮಾನಸಿಕ ಸ್ಥೈರ್ಯ ಸ್ಥೈರ್ಯ ಇರಬೇಕು.
ಕರೆಕ್ಟ್ ಕರೆಕ್ಟ್
ಆಮೇಲೆ ಜೊತೆ ಸೇರ್ತೀವಲ್ವಾ, ಅದು ತುಂಬ ಕೌಂಟ್ ಆಗುತ್ತೆ. ಜೊತೆ ಸೇರೋದು ಪಾಸಿಟಿವ್ ಜನ ಜೊತೆ ಸೇರಬೇಕು ಆಯ್ತಾ.
ಕರೆಕ್ಟ್.
ನೆಗೆಟಿವ್ ಜನ ಸೇರಿದ್ರೆ ನಾವು ನೆಗೆಟಿವ್ ಆಗಿಬಿಡ್ತೀವಿ.
ನೆಗೆಟಿವ್ ಆಗ್ತದೆ.
ಈಗ ಫುಟ್ಬಾಲ್ ಪ್ಲೇಯರ್ ಆಗಬೇಕಾ, ಫುಟ್ಬಾಲರ್ ಜೊತೆ ಸೇರು. ಕಳ್ಳನ ಬೇಕಾ, ಕಳ್ಳನ ಜೊತೆ ಸೇರು. ರಾಜಕೀಯದವನ ಬೇಕಾ, ರಾಜಕೀಯದವನ ಜೊತೆ ಸೇರು. ಅದು ಯಾರ ಜೊತೆ ಸೇರ್ತೀವೋ ಹಂಗಾಗ್ಬಿಡ್ತೀವಿ ನಾವು.
ಹೌದು,
ಅದಕ್ಕೆ ನಾವು ಉತ್ತಮ ಅಭ್ಯಾಸಗಳನ್ನ ಉತ್ತಮ ಜನಗಳ ಜೊತೆ ಸೇರಬೇಕು.
ರಾಜ ಹೌದು, ರಾಜಕೀಯದವನೊಟ್ಟಿಗೆ ಸೇರಿದರೆ ಕಳ್ತನ, ನಡತೆಗೆಟ್ಟತನ, ದಗಲ್ಬಾಜಿತನ ಇವೆಲ್ಲ ಫ್ರೀ.
ಒಂದೇ ಕಾಂಬೋ ಎಲ್ಲ, buy one get six free, not one free, buy one get six free.
ಹೌದು, ಫ್ರೀ ಅದು. ಹೌದಾ, Free. So thank you sir, ತುಂಬ ಸಂತೋಷ ಆಯಿತು ನಿಮ್ಮೊಟ್ಟಿಗೆ ಇಷ್ಟು ಸುದೀರ್ಘವಾದಂಥ ಒಂದು ಮಾತುಕತೆ ಮಾಡುವ ಮೂಲಕ ನಮಗೊಂದು ಜೀವನದ ದರ್ಶನ ಆಯಿತು.
ತುಂಬ ಧನ್ಯವಾದ.
ಅದರ ಜೊತೆಗೆ ಬದುಕಬೇಕು ಹೇಗೆ, ಯಾವ ರೀತಿ ನಾವು ಬದುಕನ್ನು ಕಟ್ಟಬೇಕು, ಯಾವ ರೀತಿ ನಮ್ಮ ಮಕ್ಕಳನ್ನು ಬೆಳೆಸಬೇಕು, ಅಥವಾ ಒಂದು ಮಧ್ಯ ವಯಸ್ಸಾದ ಮೇಲೆ ಮತ್ತೆ ಹೊಸತಾಗಿ ಒಂದು ಬದುಕನ್ನು ಬದುಕೋದು ಹೇಗೆ, ಇವೆಲ್ಲವನ್ನು ನಿಮ್ಮ ಮಾತಿಂದ ಕಲ್ತಿದ್ದೇನೆ. ಭಾಳ ಸಂತೋಷ. ನೀವು ಒಳ್ಳೆ ಮನಸ್ಸಿನಿಂದ, ಒಳ್ಳೆಯ ಉದ್ದೇಶದಿಂದ ಯಾರಿಗೆಲ್ಲ ಸಹಾಯ ಮಾಡಿದರೋ ಅವ್ರಿಗೆ ಆ ಸಹಾಯ ಮಾಡಿದ ವ್ಯಕ್ತಿಗಳ ಮನಸ್ಸು ಪರಿವರ್ತನೆ ಆಗಿ ಆ ಹಣ ಎಲ್ಲ ನಿಮಗೆ ವಾಪಸ್ ಬೇಗ ಬರಲಿ ಅಂತ ನಾನು ಹಾರೈಸ್ತಾ ಇವತ್ತು ಮಾತುಕತೆ ಮುಗಿಸ್ತೇನೆ. ನಮಸ್ತೆ.
ಅಲ್ಲ, ಹಣ ಅಲ್ಲ, ಪ್ರೀತಿನೂ ಬೇಕಾದ್ರ ಜೊತೆ ನನಗೆ ಅಲ್ವಾ?
ಪ್ರೀತಿ ಅಲ್ಲ, ಪ್ರೀತಿ ಇಲ್ಲದ ಮೇಲೆ ಅವ್ರು ನಿಮ್ಗೆ ಈ ರೀತಿ ಮಾಡಲಿಕ್ಕೆ ಶುರು ಮಾಡಿದ್ದು.
ಹೌದು.
ಪ್ರೀತಿ ಇದ್ದರೆ ಮಾಡ್ತಿರ್ಲಿಲ್ಲ. ಹಾಗಾಗಿ ಪ್ರೀತಿ ಬರ್ತದೆ ಅಂತ ನಂಬೇಡಿ, ಹಣ ಬಂದರೆ ಸಾಕು.
ಇಲ್ಲ, ಪ್ರೀ ಪ್ರೀತಿ ಬಂದರೆ ಹಣ ಬರುತ್ತೆ. ಅದು ನೋಡಪ್ಪ, ಪಾಪ ಮನುಷ್ಯ ಶ್ರಮಜೀವಿ, ಎಲ್ಲ ಅಪನಾಸ ಏನು ತೊಗೊಂಡಿಲ್ಲ ನೋಡಾದರೂ ಎಲ್ಲ ಮಾಡಿದಾನಲ್ಲ ಪಾಪ, ಒಂದು ವಾಪಸ್ ಕೊಟ್ಬಿಡೋಣ.
ಹೌದು, ದುಡ್ದ ದುಡ್ಡು
ದೇವಸ್ಥಾನಕ್ಕೆ ಹೋದರೆ ನಾನೆಲ್ಲ ಶಾಪ ಹಾಕಲ್ಲ ಅವ್ರಿಗೆ. ದೇವರೇ ಅವ್ರು ಒಳ್ಳೆ ಬುದ್ಧಿ ಕೊಡಪ್ಪ, ಒಳ್ಳೇದು ಮಾಡಪ್ಪ, ಅವ್ರು ಒಳ್ಳೇದು ಮಾಡಲಿ.
ಒಳ್ಳೆ ಬರುತ್ತೆ. ಹೌದು
ಅವಾಗ ಅವ್ರಿಗೂ ಒಂದು ಪರಜ್ಞಾನ ಬಂದು ನಮಗೆ ಕೊಡ್ತಾರೆ.
ಹೌದು,
ಏನಕ್ಕೆ ಸಾರ್ ಅವ್ರ ಮನೆ ಹೋಗಿ ಇದೆಲ್ಲ ಅದು ಮಾಡಿ ಇದು ಮಾಡಿ ಏನಕ್ಕೆ ಮಾಡಬೇಕು? ದೇವ್ರ ಶಕ್ತಿಗೆ ಅವ್ರು ಕೊಟ್ಟಿಲ್ಲ ಅಂದರೂ ನಾನು ತಡ್ಕೊತೀನಿ.
ಅಷ್ಟೇ ಅಷ್ಟೇ ಅಷ್ಟೇ.
ನನ್ನ ಸ್ಟ್ಯಾಂಡರ್ಡ್ ಆಫ್ ಲೈಫ್ ಏನು ಕಮ್ಮಿ ಆಗಿಲ್ಲ, ಯಾಕೆ ನಾನು ಪುಣ್ಯ ಮಾಡಿದ್ದೀನಿ ಅಲ್ವಾ? ನೋಡಿ, ಪುಣ್ಯ ಯಾವತ್ತು ಪುಣ್ಯಾತ್ಮರಿಗೆ ಹೋಗುತ್ತೆ.
ಮತ್ತು ನೀವು ದುಡ್ದ ದುಡ್ಡು ಅದು ಸರ್, ಅದು ಭಾಳ ಶುದ್ಧವಾದ ದುಡ್ಡು.
ಹೌದು
ಹಾಗಾಗಿ ಅದು ಬರಲೇಬೇಕು.
ಹೌದು, ಬರುತ್ತೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
Okay sir, thank you, thank you.
ಭಾಳ ಧನ್ಯವಾದ. ನೀವು ನಿಮ್ಮ ಸಮಯ ಮತ್ತು ನಿಮ್ಮ ಪ್ರೋತ್ಸಾಹ, ನೀವು ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಇದು ನಿಮ್ಮ ವೀಕ್ಷಕರಿಗೆಲ್ಲ ತಲುಪಿಸ್ರಿ. ನನ್ನಿಂದ ಏನಾದರೂ ಅವ್ರಿಗೊಂದು ಒಳ್ಳೆಯದಾಗಿ, ಅವರು ಒಂದು ಕಲಿತು ಒಂದು ಅವ್ರಿಗೂ ಒಂದು ಪ್ರೋತ್ಸಾಹ ಬಂದು ಅವರು ಏನಾದರೂ ಒಂದು ಮಾಡಲಿ. ಕೃಷಿ ರೀ, ಕೃಷಿ ತುಂಬ ಮುಖ್ಯ ರೀ. ನಾವು ಪಿಕ್ಚರು ನೋಡಿ, ನಾವು ಇನ್ನೊಂದು ತುಂಬ ಮುಖ್ಯವಾದ ವಿಷಯ ನಿಮ್ಗೆ ಹೇಳ್ಬಿಡ್ತೀನಿ, ಮುಗಿತಾ ಇದೆ. ಒಂದು ಮುಖ್ಯವಾದ ವಿಷಯ, ನಾವು ಕ್ರಿಕೆಟ್ ಮ್ಯಾಚು ಆರು ತಿಂಗಳು ನೋಡಿಲ್ಲ ಅಂದರೆ ಏನೂ ನಿಂತೋಗಲ್ಲ, ಆಯ್ತಾ?
ಏನೂ ಆಗೋದಿಲ್ಲ.
ಮತ್ತು ಫಿಲ್ಮು ಫಿಲಮ್ಗಳು ಆರು ತಿಂಗಳು ನೋಡಿ ಏನೂ ನಿಂತೋಗಲ್ಲ. ಅದೇ ಒಬ್ಬ ರೈತ, ರೈ ಒಬ್ಬ ರೈತರು, ಒಬ್ಬ ರೈತ ಅಲ್ಲ, ಎಲ್ಲ ರೈತರು ಆರು ತಿಂಗಳು ಬೆಳೆ ಇಕ್ಕಲ್ಲ, ಮುಗೀತು ದೇಶ. ಒಬ್ಬ ಯೋಧ, ರೈತ ಯೋಧ ನಿಜವಾದ ಹೀರೋಗಳು ನಮ್ಮ ಜೀವನದಲ್ಲಿ.
ಹೌದೌದು,
ಒಬ್ಬ ಯೋಧ ಅವನು ಗಡಿ ಕಾಯಲಿಲ್ಲ ಅಂದರೆ ಚೈನಾವರು ಬಂದ್ಬಿಡ್ತಾರೆ ಡೆಲ್ಲಿ ತನಕ, ಈ ಕಡೆ ಪಾಕಿಸ್ತಾನ ಬೆಂಗಳೂರು ತನಕ ಬಂದ್ಬಿಡ್ತಾರೆ ಪಾಕಿಸ್ತಾನದವರು.
ಹಾಂ, ನೋ ಗ್ಯಾರಂಟಿ ಗ್ಯಾರಂಟಿ.
ಅದಕ್ಕೆ ನಾವು ನಮ್ಮ ವೀಕ್ಷಕರಿಗೆ ಹೇಳಿ ಹೇಳ್ತೀನಿ, ಜೈ ಜವಾನ್ ಜೈ ಕಿಸಾನ್. ರಾಜ್ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿರೋದನ್ನು ದಯವಿಟ್ಟು ಪಾಲಿಸೋಣ. ಸ್ನೇಹ ನಮ್ಮ ನಮ್ಮ ಸೋಲ್ಜರ್ ಸಿ ಸಿಪಾಯಿಗಳಿಗೆ ಪ್ರೋತ್ಸಾಹ ಕೊಡೋಣ.
ನೋಡಿ, ಮೊನ್ನೆ ನಿಮ್ಮ ನೀವು ಇದ್ದಾಗಲೇ ಬಹುಶಃ ನೀವು ಇಲ್ಲೇ ಇದ್ದೀರಿ ಅಂತ ಅಂದ್ಕೊಳ್ತೇನೆ. ಪ್ರಾಂಜಲ್, ಇಪ್ಪತ್ತೇಳು ವರ್ಷ, ಕೋಟ್ಯಾಧೀಶರ ಒಬ್ಬನೇ ಒಬ್ಬ ಮಗ.
ಹ್ಞೂ ನೋಡಿದ್ರ ನೋಡಿದ್ರ
ಅವರು ದೇಶ ಸೇವೆಗೆ ನಾನು ಹೋಗ್ತೇನೆ ಅಂದಾಗ ಆ ತಂದೆ ತಾಯಿ ಬಿಟ್ಟುಕೊಟ್ಟಿದ್ದಾರೆ. ನಾನು ಓದಿದ ತಿಳುವಳಿಕೆ ಪ್ರಕಾರ ಒಂದೊಂದೂವರೆ ವರ್ಷ ಎರಡು ವರ್ಷನೂ ಆಗಿದೆ ಅವ್ರ ಮದುವೆಯಾಗಿ. ಅವರು ಇವತ್ತು ದೇಶಕ್ಕೆ ಅರ್ಪಣೆ ಮಾಡಿದ್ರು, ಆದರು ಬಲಿದಾನ ಮಾ ಆಯಿತು.
ನೋಡಿದ್ರ ಎಷ್ಟು ಇದಕ್ಕಿಂತ ದೊಡ್ಡ ಕೊಡುಗೆ, ಇವ್ರಿಗಿಂತ ದೊಡ್ಡ ಹೀರೋ ಯಾರು?
ಇದ್ರ ಈಗ ಇನ್ ನಾವು ನಾವು ಇಂಥವರನ್ನೇ ಗೇಲಿ ಮಾಡ್ತೇವೆ ಸರ್.
ತಪ್ಪು ರೀ.
ಪೊಲಿಟಿಷಿಯನ್ಸ್ಗಳು ಪಕ್ಷ ರಾಜಕೀಯ ಅಧಿಕಾರ ರಾಜಕಾರಣದಲ್ಲಿ ನಮ್ಮ ಸೈನಿಕರನ್ನು ಗೇಲಿ ಮಾಡ್ತಾ ಇದ್ದೇವೆ, ಸೈನಿಕರನ್ನು ನಾವು ರಾಜಕೀಯಕ್ಕೆ ಎಳಿತಾ ಇದ್ದೇವೆ. ಇದಕ್ಕಿಂತ ಪಾಪದ ಕೆಲಸ ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇದೆಯಾ?
ಇವರೇ ಎಲ್ಲಿ ತನಕ ಈ ಸಂಸ್ಕೃತಿ ಮುಂದುವರಿತದೋ, ಇವತ್ತು ಒಬ್ಬೊಬ್ಬ ರಾಜಕೀಯ ವ್ಯಕ್ತಿ ಅವನ ಅಧಿಕಾರದಲ್ಲಿರಲಿ ಅಧಿಕಾರದಲ್ಲಿ ಇಲ್ಲದೇ ಇರಲಿ, ಅವನು ನೆಮ್ಮದಿಯಾಗಿ ಮಲಗಬೇಕಂದ್ರೆ ಸೈನಿಕರ ಕಾರಣ.
ಎಸ್,
ಅವನು ಇವತ್ತೊಂದು ಹೊತ್ತು ಊಟ ತಿಂತಾವನೆ ಅಂದರೆ ಆ ರೈತರ ಕಾರಣ. ಯಾರೇ ಆಗಿರ್ಬೋದು, ಅವನು ಕೋಟ್ಯಾಂತರ ರೂಪಾಯಿ ಹಣ ಇಟ್ಕೊಂಡು ತಿನ್ನೋಕ್ಕಾಗಲ್ಲ.
ಹಾಂ ಹಾಂ,
ಅನ್ನ ಬೇಕು. ಐವತ್ತು ರೂಪಾಯಿ ಅಕ್ಕಿನ, ಮೂವತ್ತು ರೂಪಾಯಿ ಕೆ ಜಿನ, ನೂರು ರೂಪಾಯಿ ಕೆ ಜಿನೋ ಅನ್ನ ಬೇಕು ಅವನಿಗೆ, ತರಕಾರಿ ಬೇಕು, ಉಸಿರಾಡೋಕ್ಕೆ, ತಿನ್ನೋಕ್ಕೆ, ಎದ್ದು ಹೋಗೋಕ್ಕೆ. ಅದಕ್ಕೆ ರೈತನಿಗೆ ಬೆಲೆ ಕೊಡ್ಬೇಕು ರೀ, ಆಯ್ತಾ?
ಹೌದು,
ಸೊ ಹೀಗಾಗಿ ನಾವು ಎಲ್ಲಿ ತನಕ ನಾವು ಇದು ಮಾಡಲ್ಲ, ತುಂಬ ಉದ್ದ ಕಷ್ಟ ರೀ ದೇಶ ಉದ್ಧಾರ ಆಗೋದು. ರೈತರು ಸೈನಿಕರು ಬಲಿಷ್ಠರಾಗಬೇಕು ಅಲ್ವಾ? ಸೊ ಇದು ನಾವು ಒಬ್ಬೊಬ್ಬ ರಾಜಕೀಯ ವ್ಯಕ್ತಿ ಒಬ್ಬೊಬ್ಬ ನಾವೆಲ್ಲ ಅರ್ಥಕೊಬೇಕು, ಆಯ್ತಾ? ಏನು ರೀ ಒಬ್ಬ ಕ್ರಿಕೆಟು ಅಂದರೆ ಓ ಹೂ ಅಂತ ಹೋಗ್ತಾರೆ, ಏನಪ್ಪ ಅದು, ಆ ಮೂವಿ ಅಂದರೆ ಏನು?
ಹೌದಪ್ಪ, ಹೌದು.
ಇಲ್ಲಿ ಇವರು ಸತ್ಯವಾದ ಹೀರೋಗಳು ಇವ್ರು ರೀ, ಆಯ್ತಾ? ನನ್ನ ಸ್ನೇಹಿತ ಒಬ್ಬ ಇದ್ದಾನೆ, ಅವನು I R S officer, income tax commissioner. ಏಳು ಜನ ಏನೋ ಒಂದೇ ಸರಿ ಆಂಬುಷ್ ಮಾಡಿಬಿಟ್ಟು ಶೌರ್ಯ ಚಕ್ರ ತೊಗೊಂಡಿದ್ದಾನೆ. ಒಬ್ಬ ಇನ್ಕಮ್ ಟ್ಯಾಕ್ಸ್ ಕಮಿಷನರು ಆರ್ಮಿಗೆ ಏನಕ್ಕೆ ಸೇರಬೇಕು? ಟೆರಿಟೋರಿಯಲ್ ಆರ್ಮಿನಲ್ಲಿ ಇವತ್ತು ಮೇಜರು, ಆಯಿತಾ?
ನೋಡಿ
ಶೌರ್ಯ ಚಕ್ರ ಪಡ್ಕೊಂಡಿದ್ದಾನೆ, ಬೆಂಗಳೂರಲ್ಲೇ ಇದ್ದಾನೆ.
ನೋಡಿ, ಕರೆಕ್ಟ್ ಕರೆಕ್ಟ್,
ಹೆಮ್ಮೆ ರೀ, ಹೀರೋ. ಯಾರಾದರೂ ಬ್ಯೂರೋಕ್ರಾಟ್ಸು, I A S ಅವರು ಇವರೆಲ್ಲ ಹೋಗಿ ಸೇರ್ತಾರೆ ಆರ್ಮಿಗೆ. ಈ ಥರ ಇವರೇ ರೀ ನಿಜವಾದ ಹೀರೋಗಳು, ಆಯ್ತಾ?
ಹೌದು ಹೌದು.
ಸೊ ಇದು ಹೇಳ್ಕೊಂಡು ನಾನು ಏನೋ ಮುಗಿಸ್ತೀನಿ. But ಎಲ್ಲ ಚೆನ್ನಾಗಿರೋಣ.
Okay, thank you, thank you.
Jai Hind, Jai Bharat.